Okay, good morning everyone. ಎಲ್ಲ ಹೇಗಿದ್ದಾರ? ಸಖತ್ತಾಗಿದೆ ಅನ್ಕೊಳ್ತೀವಿ. ನಾವಂತೂ ತುಂಬಾ ಖರಾಬಾಗಿದ್ದೀವಿ.
ಹಂಗೆ ರಿಟರ್ನ್ ಹಿಂದೆ ಎತ್ಕೊಳ್ಳೋದು.
ಸೊ ಈಗ ಹೋಗ್ತಾ ಇರೋದು ಮಂಗಳೂರಿಗೆ. ಮಂಗಳೂರಿಗೆ ಹೋಗ್ಬಿಟ್ಟು ಕದ್ರಿಗೆ ಹೋಗೋಣ. ಉಡುಪಿ ಪ್ಲಾನ್ ಎಲ್ಲ ಕ್ಯಾನ್ಸಲ್ ಆಗಿದೆ. ಎಲ್ಲ ನಾವು ವನ್ಯಜೀವಿ ಸವಾಸ ಮಾಡ್ಬಿಟ್ಟೆ ಆಗಿರೋದು. ಸೊ ನೋಡೋಣ ಉಡುಪಿ ತನಕ ಇನ್ನೂ ಏನೇನು ಕತೆ ಆಗತ್ತೆ ಅಂತ. ಒಂದೇ ಪೈಪ್ ಇಷ್ಟೋ ತನಕ ಡ್ಯಾಮೇಜ್ ಆಗಿದೆ ಅಷ್ಟೇ.
ಇನ್ನೂ ಜರ್ನಿ ತುಂಬಾ ಇದೆ. ಬಂದಿರೋ ಇನ್ನೂರೈವತ್ತು ಕಿಲೋಮೀಟರ್ಗೆ ಹಿಂಗಾಗಿದೆ, ಇನ್ನ ಇನ್ನ ಐನೂರು ಕಿಲೋಮೀಟರ್ ಬೇಕು.
ಸೊ ಕೊಟ್ಕೆಹಾರದಲ್ಲಿ ಎಲ್ಲರೂ ಬ್ರೇಕ್ಫಾಸ್ಟ್ ಅಂತೂ ಆಯ್ತು, ತಿಂದ್ವಿ. ಒಳ್ಳೊಳ್ಳೆ ನೀರ್ ದೋಸೆ
ಏ ದನ ತಿಂದಂಗ್ ತಿಂದ್ವಿ ತಿಂದ್ವಿ ದನ ತಿಂದಂಗ್ ತಿಂದ್ವಿ.
ಬರೀ ತಿಂದಿದ್ದಲ್ಲ, ಎಲ್ಲ ದನ ತಿಂದಂಗೆ ತಿಂದ್ರು.
ಹೌದು, ನೀವು
ಸೊ ನೀರ್ ದೋಸೆ ಅಂತೆ, ಬನ್ಸ್ ಅಂತೆ, ಆಮೇಲೆ ರೈಸ್ ಬಾತ್ ಅಂತೆ, ಬಜ್ಜಿ ಅಂತೆ, ಇಡ್ಲಿ ಅಂತ.
ಇಡ್ಲಿ ತೋರಿಸ್ತಾನ ಗುರು ಇವನು. ಇಡ್ಲಿ ಇಡ್ಲಿ
ಇಡ್ಲಿ ಇಡ್ಲಿ ಇಡ್ಲಿ.
ಸೊ ಈಗ ಚಾರ್ಮುಡಿ ಘಾಟು ಹೊಟ್ಟೆ ಬಿರಿ ತಿಂದೀವಿ. ಯಾರ್ಯಾರು ವಾಮಿಟ್ ಹಾಕೊಬೇಕೋ ಗೊತ್ತಿಲ್ಲ.
ಬೈ ಟರ್ಬೋ ಓಪನ್ ಆಯ್ತೈತೆ
ನಾವು ನಾಡು ಮನುಷ್ಯರ ಜೊತೆ ಕಾಡು ಮನುಷ್ಯರನ್ನು ಕರ್ಕೊಂಡು ಹೋಗ್ತಾ ಇದೀವಿ. ಏನ್ ಮಾಡೋಣ
ಗುರು, ಟರ್ಬೋನೇ ಓಪನ್ ಐತಿರ್ಲಿಲ್ಲ.
ಯಾವ್ದು ಆವಾಗಲಿಂದ ಬಂದು ಪಿಕಪ್ ತಗೊಂತಾರ, ಇವಾಗಿಂದ ಇದಾಗಿರೋದು.
ಆದ್ರು ನಾನು ಓಡಿಸಿದ್ರೆ ಇಂಜಿನ್ ಸೀಸ್ ಆಗುತ್ತೆ, ಅದಕ್ಕೆ ನಾನು ಓಡಿಸಲ್ಲ.
ಅಲ್ಕಾ ಬಡ್ಡಿ ಮಗ.
ಬರೀ ಅಲ್ಕ ಬಡ್ಡಿ ಮಗನ, ಹತ್ತೂರ್ ಅಲ್ಕ ನನ್ನ ಮಗ.
ಹಾ.
ಓ ರಾಜಾಜಿ ರಾಜಾಜಿ.
ಗುರು, ಚಾರ್ಮುಡಿ ಘಾಟ್ ಫಾಲ್ಸು ನೋಡ್ಕೊಳ್ಳಿ. ಸೊ ಮಳೆಗಾಲದಲ್ಲಿ ಇಲ್ಲೆಲ್ಲ ಹುಲ್ಗಳು ಬೆಳ್ಕೊಂಡಿರತ್ತೆ, ಆಲ್ಮೋಸ್ಟ್ ಕಾಣಲ್ಲ. ರೋಡಲ್ಲಿ ಹೋಗೋರ್ಗೆ ಯಾರಿಗೂ ಕಾಣಲ್ಲ. ಏನಾದರೂ ಸೌಂಡ್ ಕೇಳಿ ನಿಲ್ಸ್ಬಿಟ್ಟು ಏನಾದ್ರು ನೋಡಿದ್ರೆ ಗೊತ್ತಾಗತ್ತೆ. ಈ ಫಾಲ್ಸ್ ನೋಡೋಕೆ ಪ್ರವೇಶ ಉಚಿತ. ಇಲ್ಲಿ ಬಂದು ಜಾಸ್ತಿ ಬಗ್ಗಿದ್ರೆ ಸಾವು ಖಚಿತ.
ಯಾರನ್ನ ಬಂದವ್ರಿಗೆ ಹಿಂಗೆ ಹೇಳ್ಬಿಟ್ರೆ ನೀನು.
ಎಲ್ಲಿದ್ಯಾ ಈಗ?
ನಾನು ಇಲ್ಲಿ ಸೋಳೆ ಆಗ್ತಾ ಇದ್ದೆ, ಇಲ್ಲಿ ಟವಲ್ ಹೊತ್ಕೊಂಡ್ ಕುಂತಿದ್ದೀನಿ ಇಲ್ಲಿ ಬಾಗ್ಲಾಗೆ.
ಸೊ ಏನೋ ಒಂದು ಹೊಸ ಟಾಸ್ಕ್ ನಡೀತಾ ಇದೆ ಇಲ್ಲಿ. ರಾಖಿ, ಗಣೇಶನ ಹಬ್ಬ ಇನ್ನೂ ತುಂಬಾ ದಿನ ಇದೆ ಕಣೋ.
ಹಾ
ಓಕೆ, ಫುಟೇಜ್ ತೆಗಿಯಕ್ಕೆ ಕ್ರೇಜಿಯಾಗಿ ಹೋಗಿ ಕುತ್ಕೊಂಡವನ್ ಮೇಲೆ ನೋಡೋಣ ಏನಾಗತ್ತೆ ಹೇಳಿ. ಬಾ ಗುರು, ಎಲ್ಲ ಕಡೆ ಲ್ಯಾಂಡ್ ಸ್ಲೈಡ್. ಮಗ ಹುಷಾರಿ ಕಣೋ, ಲ್ಯಾಂಡ್ ಸ್ಲೈಡ್ ಆಗ್ಬಿಟ್ಟ. ಹುಷಾರ್ ಗುರುವೆ. On the way two hours ಏನು ಮಾಡೋಕ್ಕೆ ಕ್ಯಾಮ್ ಇರಲಿಲ್ಲ. ಸೊ ಇದು ಯಾವ ಊರಲ್ಲಿ ಸ್ಪೋರ್ಟ್ಸ್ ನಡೀತಾ ಇದೆ ನೋಡೋಕೆ ಹೋಗ್ತಾ ಇದೀವಿ. ಕೈ ಕೊಡು, ಮಳೆ ಬರ್ತಿದೆ. ಏ ಯಾರೋ ಬಿದ್ನಲ್ಲ.
ಇದೇ ಟೀಮ್ ಅದೇ ಟೀಮ್ ಅಣ್ಣ.
ಮಗ ಇಂಡಿಯಾ ಅದು ಪಾಕಿಸ್ತಾನ ಅದು?
ನಾವು ಇಂಡಿಯಾ ಕಡೆ ಇದೀವಿ, ಅದು ಪಾಕಿಸ್ತಾನ, ಇದು ಇಂಡಿಯಾ. ವಾ ಸಬಾಷ್.
ವಾ ನೋಡಿ
ಅಲ್ಲೇನು ಮಾಡ್ತಾವ್ರೆ?
ಮಗ, ಅಲ್ಲಿ ಏನು ಮಾಡ್ತಾರೋ ಗೊತ್ತಿಲ್ಲ, ಅಲ್ಲಂತೂ ಊಟ ಹಾಕ್ತಾ ಇದ್ದಾರೆ ನೋಡಲ್ಲಿ. ಅಲ್ಲಿ ಯಾರಿಗೆ ಮಗ?
ಇದರಲ್ಲಿ ಪ್ರಥಮ ಸ್ಥಾನ ನಮ್ಮ ಲಿಂಬೆ ಚಮಚ ಆರ್ಯನ್
ನಮ್ಮದು ಕೇಸರಿ ಸಪೋರ್ಟು. ಕೋರ್ಟ್ ಚೇಂಜಾ?
ಹಂಗ ಆ ಟೀಮ್ ಸಪೋರ್ಟ್ ಮಾಡೋಣ ನಾವು.
ಎಲ್ಲಿದ್ದಾರೆ?
ಅದಕ್ಕೆ ಸಪೋರ್ಟ್ ಮಾಡ. ಮಟಾಶ್ ಲೆಗ್ ಇಟ್ಕೊಂಡು ಒಳಗೋಗಿದ್ದಾರೆ, ಏನಾರು ಆಗ್ತದಾ?
ಪಂದ್ಯ ಪುರಂದರ್ ಕೊಡಿಯಲ್ ಸ್ವಲ್ಪ ವೇದಿಕೆಗೆ ಬನ್ನಿ, ಒಂದು ಬಹುಮಾನ
ಏನು ಹೇಳ್ತೀಯಾ?
ನಮ್ಮ ಅಭಿಪ್ರಾಯ ಆ ಟೀಮ್ ಗೆಲ್ಲಬೇಕು ಅಂತ.
ಪಡೆಯಬೇಕು.
ನಮ್ಗೆ ಆ ಟೀಮ್ ಕೇಸರಿ ಮಗ, ಕೇಸರಿ ಗೆಲ್ಬೇಕು,
ಆರ್ಯನ್ ಲಿಂಬೆ
ಕೇಸರಿ ನಮ್ದು, ಕೇಸರಿ
ಕೇಸರಿ ಗೆಲ್ಬೇಕು.
ಚಮಚ ಓಟದಲ್ಲಿ ದ್ವಿತೀಯ ಸ್ಥಾನಿ.
ಕೇಸರಿ.
ಈಗ ನಮ್ಮ ಸದಸ್ಯರಂತ ಶ್ರೀಯುತ ಪುರಂದರ್ ಕೋಡಿಯಲ್ರವರು ಈ ಬಹುಮಾನವನ್ನು ನೀಡ್ತಿದ್ದಾರೆ.
ಹಿಂದಿಗೆ ಟೀಮಾ
ಧನ್ಯವಾದಗಳು.
ಓ
ಅಣ್ಣ? ಇಲ್ಲಿ ಬಾಲ್ ಬಾಲ್.
ಅಣ್ಣ ಬಾಲ್ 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 ಬಾಲ್
ಓ
ಜಂಶೀರ್ ಜಂಶೀರ್
ನಾವು ಆ ಟೀಮ್ ಮಗ,
ಪರವಾಗಿಲ್ಲ, ಗೆದ್ರು ನಮ್ಮ ಗೆದ್ರು ಸೋತ್ರು ಕೇಸರಿನೇ.
ಇವರಿಗೆ ನಮ್ಮ
ಕೇಸರಿನೇ.
ಸದಸ್ಯರಾದಂಥ ಪುರಂದರ್ ಕೋಡಿಯಲ್ ಊಟಕ್ಕೆ ತೆರಳಬೇಕಂತ ಕೇಳಿಕೊಳ್ತಿದ್ದೇನೆ.
ಮಗ ನಮಗೆ ಕರಿತಾ ಇರೋದು, ಏಯ್ ಬಾ, ನಮಗೆ ಕರೀದ ಭಾಗವಹಿಸ್ತಾ ಇದ್ದವರು ಊಟಕ್ಕೆ ತೆರಳ್ಬೇಕಂತೆ, ಹೋಗು ಹೋಗೋ
ನಡಿ ಬಾ, ಲೈನ್ ಬೇರೆ ಇದೆ. ಯಾಕೆ ಯಾಕೆ ಅದು ಅದು
ಅಣ್ಣ.
ಒಂಬತ್ತನೇ ಪಂದ್ಯ
ಬಾ ಅಂತೂ ಇಂತೂ
ಕೋಲು ಕೋಲಣ್ಣ ಕೋಲು ಕೋಲು ಕೋಲೆ ಕೋಲು ಕೋಲಣ್ಣ ಕೋಲೆ ಕೋಲಣ್ಣ ಕೋಲೆ ಕೋಲೆ ಕೋಲಣ್ಣ ಕೋಲೆ.
ಹುಷಾರಿ, ಏನಾರು ಮಾಡ್ಬಿಟ್ಟ ಅಲ್ಲ. ಇಲ್ಲಿ ಏನೋ ನೋಡಕ್ ಬಂದ್ರೆ ಇದೇನೋ ಮಾಡ್ಕೊಂಡಾಗಾಯ್ತು ಹಾಕಿದ್ದು.
ಊಟ ಆದ ತಕ್ಷಣ ಅಕ್ಕನ ಬಳಗದವರು ಈಚೆಯೊಮ್ಮೆ ಗಮನಿಸಿ, ಊಟ ಆದ ತಕ್ಷಣ ನಮ್ಮ ಸಹೋದರಿಯರ ಸಂಗೀತ ಕುರ್ಚಿ ಸ್ಪರ್ಧೆ ಇದೆ.
ತಪ್ಕೋ ತಪ್ಕೋ ಅವನಿಗೆ.
ಇದರಲ್ಲಿ ಬಸವನಗುಡಿ ಬಿ ವರ್ಸಸ್ ತುಳುನಾಡ್ ಯುನೈಟೆಡ್ ಎ ಬಾಲಕಿಯರ ಮತ್ತು ಬಾಲಕರ ಸಂಗೀತ ಕುರ್ಚಿ ಸ್ಪರ್ಧೆ.
ವಿವೇಕ, ಏನ್ ಗುರು ಚಡಿ ಹಾಕೋ ಬಂದು? ಎಷ್ಟನೇ ಕ್ಲಾಸ್? ಮೂರನೇ ಕ್ಲಾಸಾ?
ಮೂರನೇ ಕ್ಲಾಸ್ ಅಲ್ಲ, ಐದನೇ ಕ್ಲಾಸ್.
ಐದನೇ ಕ್ಲಾಸಾ? ಓಕೆ ರಾಕಿ, ಐದನೇ ಕ್ಲಾಸ್ ಅಂತೆ
ಹಾಗೆ ಊಟ ಆದ ತಕ್ಷಣ
ಐದನೇ ಕ್ಲಾಸ ಭೈ?
ಮಗ. ನೀನು ಚಡ್ಡಿ ಎಷ್ಟನೇ ಕ್ಲಾಸು?
ಮಹಾಭಾರತ ಮತ್ತು ಶ್ರೀಕೃಷ್ಣನ ಕುರಿತಾದ ರಸಪ್ರಶ್ನೆ
ನಾನು ಅವ್ರ ಸೀನಿಯರ್, ಆರು.
ಆರಾ?
ಇಲ್ಲಿ ವೇದಿಕೆಯ ಮೇಲೆ ಬರ್ತದೆ.
ಮನು ಮನು
ಮೊನ್ನೆ ಎಷ್ಟು?
ಏಳು ಅವ್ರ ಸೀನಿಯರ್.
ಏಳು. ಏಳು. ಏನೋ ನಿನ್ ಬಾಳು. ಏನ್ ಮಗ, ಬೆಂಗಳೂರಿಂದ ಮೈಸೂರಿಗೆ ಬಂದಿದ್ದೆ ಸ್ಟಿಕ್ಕರ್ ಅಂಗಡಿ ಇಡಕ್ಕೆಲ್ಲ ಗಾಡಿಗೆ ಹಚ್ಕೊ ಬಂದ್ಬಿಟ್ಟಿದ್ಯಲ್ಲ.
ಇದೇ ಆಗೋಯ್ತು ಮಗ, ಇದೇ ಆಗೋಯ್ತು ಮಗ ನಿಂದು.
ಲೇ,
ಹಾಳಾಯ್ತು ಹಾಳಾಯ್ತು, ಹೋಯ್ತು ಹೋಯ್ತು.
ಇಲ್ಲಿ ಆನೆ ವರ್ಸಸ್ ಗೇಂಡ ಮೃಗ ಮ್ಯಾಚ್ ನಡೀತಾ ಇದೆ.
ಅಲ್ಲಿ ಅಲ್ಲಿ ಹೋಯ್ತು ಹೋಯ್ತು ಬಾಲು, ಹೋಯ್ತು ಬಾಲು.
ಏ
ಆಡೋಣ ಬಾ ಬೈ.
ಮಗ, ಆನೆ ವರ್ಸಸ್ ಗೇಂಡ ಮೃಗ.
ಏ ಆನೆ ಸೌಂಡಲ್ಲಿ ಚೆನ್ನಾಗ್ ಆಡತ್ ಮಗ. ಮಗ ಸೌಂಡ್ ತೆಗಿ, ಸೌಂಡ್ ತೆಗಿ, ಸೌಂಡ್ ತೆಗಿ, ಸೌಂಡ್ ತೆಗಿ, ಫುಲ್ ತೆಗಿ, ಫುಲ್ ತೆಗಿ. ನೀನೇನು ಮಾಡ್ಬೇಡ
Four into four.
ಗುರು. ಎಲ್ಲ ಹೆಕ್ಸಾದಲ್ಲೂ ಇದೆಯಲ್ಲ, ಒಂದೇ ಒಂದು ಗೇರ್ ಲಿವರ್ ಕೊಟ್ರೆ ನಮ್ಮ ಹೆಕ್ಸಾದಲ್ಲಿ ಎರಡೆರಡು ಕೊಟ್ಟಿದೆ.
Four into four
Four into four.
Four into four.
ಏನ್ ಹೇಳಿ, ಕ್ರೇಜಿ ಗಾಡಿ ತಾನೇ ನಮ್ದು.
Four into four ಅಲ್ಲ ಇದು, ಥರ್ಡ್ ಇಂಟು ಫೋರ್.
ಏ ಬೇಡ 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 ಬೇಡ, ನೋ.
ಖಾಲಿ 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 ಹೋಗ್ತಾ ಮನೆಗೆ ಹೋಗ್ತಾ ಖಾಲಿ ಖಾಲಿ.
By steering by ನಿಮ್ ಸ್ಟೇರಿಂಗು ಕೊಡ್ರಿ ಬೈ ಏನಾದ್ರು.
ಹಾ, ಇದೆ ಇದೆ ರೆಡಿ ಬೈ.
ಬೈಕ್ ಏನು ಹಿಂದೆ ಇದೆ ಮುಂದೆ ಇದೆ.
ಒಂದು ಫೋಟೋಗೆ ಎಲ್ಲ ಗಾಡಿ ಈ ಕಡೆ ಸೈಡ್ ಎಲ್ಲ ಖಾಲಿ, ಈ ಕಡೆ full full load.
Driver driver
Driver ಹೋಗೋ, ಏ ಹೋಗೋ ಮಗ.
auto auto ಫ್ರೇಮಲ್ಲಿ ಬರ್ಬೇಕಷ್ಟೇ.
ಮಗ youtube ಇದು ಇನ್ಸ್ಟಾಗ್ರಾಮಿಂದ ಎಲ್ಲ ಇನ್ಸ್ಪೈರ್.
ಅವನು ಅವನು.
ಸೊ ಗಾಡಿ ಹಾಳಾಗಿ ಅದು ಇದು ಏನೇನೋ ಸೀನಾಗಿ ಏನು ಈ ಪ್ಲೇಸ್ನ ಮಿಸ್ ಮಾಡ್ಕೊಳ್ತೀವಿ, ಡೆಲ್ಟಾ ಪಾಯಿಂಟ್ ಬರೋಕ್ಕಾಗಲ್ಲ, ಉಡುಪಿಗೆ ಬರೋಕ್ಕಾಗಲ್ಲ ಅಂದ್ಕೊಂಡೆಲ್ಲ ಅಂದ್ಕೊಂಡಿದ್ವಿ. ಬಟ್ ಅಂದರೂ ಪರವಾಗಿಲ್ಲ, ಸಂಡೇ ಆಗಿದ್ದಕ್ಕೆ ಬಂದ್ವಿ. ಅದೇನೋ ಒನ್ ಡೇ ಎಕ್ಸ್ಟೆಂಡ್ ಮಾಡಿಕೊಂಡು ಹೋಗೋಣ, ನೋಡೋ ಪ್ಲೇಸ್ಗಳನ್ನ ಏನಕ್ಕೆ ಬಿಟ್ಟು ಹೋಗ್ಬೇಕು ಇಷ್ಟು ದೂರ ಬಂದಮೇಲೆ ಅಂತ ಅನ್ ಅಂದ್ಕೊಂಡ್ಬಿಟ್ಟು ಬಂದ್ವಿ. ಇಂಥ ನನ್ನ ಮಕ್ಕಳಿಂದಾನೇ ನೋಡಿ ಎಲ್ಲ ಹಾಳಾಗೋದು, ಕುಡಿದ್ಬಿಟ್ಟು ಬಾಟ್ಲ್ ಅಲ್ಲಲ್ಲೇ ಎಸ್ಬಿಟ್ಟು ಹೋಗ್ಬಿಡ್ತಾರೆ. ಏನು ಮಾಡೋಣ. ವಿವೇಕ್ ಏನಂತೀಯ?
ಮನು ನಮ್ ಗ್ಯಾಂಗಲ್ಲಿ ಅವ್ನು ಕೇಳ್ಬೇಕು.
ಮನು? ವಿವೇಕ್, ಸಮುದ್ರ ಯಾರ್ದು?
ಮನುದು
ಮನುದು.
ಮನು ಯಾರು? ನಮ್ಮ ಮನು.
ನಮ್ಮನು ನಮ್ಮ ಸಮುದ್ರ.
ಬಟ್ ಮನು ಯಾ ಮನು ಕೇಳಿದ್ರೆ ಅವನೇನ್ ಹೇಳ್ತಾನೋ ಗೊತ್ತಿಲ್ಲ.
ಯಾರೋ ಅವಳು ಪೆಂಗಿ ಒಂದ್ ರೂಪಾಯಿ ಕೊಟ್ಟು ಪ್ರಪೋಸ್ ಮಾಡಕ್ ಹೋಗಾಳೆ, ಫೋಟೋ ತೆಗಿತಾ ಇದ್ದಾಳೆ ಹುಡ್ಗಂದು. ಈ ಥರ ಹುಡುಗಿ ಸಿಗ್ಬೇಕಪ್ಪ, ಸಿಕ್ಕಿದ್ರೆ ಗಂಡ್ಮಕ್ಳು ಫೋಟೋ ತೆಗಿಯೋರು. ಈಗಂತೂ ಬರ್ತಾ ಬರ್ತಾ ಸಿಟಿಲಂತೂ ಗಂಡ್ಮಕ್ಳಿಗೆ ಮರ್ಯಾದೆನೇ ಇಲ್ಲ. ಎಲ್ಲ ಐಫೋನ್ ತೊಗೊಂಡ್ಬಿಡೋದು, ಹೆಣ್ಮಕ್ಳು ಫೋಟೋ ತೆಗೆದು ಕಳಿಸೋದು. ಏನಂತೀರ ಮಗ? ಪ್ಲಾನ್ ಇಡೋದು ಎರಡೇ ಎರಡು ಬೀಜ ಒಂದು ಟೊಮೆಟೊ ಹಣ್ಣು ಬೇಕಾ?
ಓಕೆ hexa, ಸೇಫಾಗಿ ಬೆಂಗಳೂರು ತನಕ ನಿಂತು ಬಿಡಬೇಕು. ಎಲ್ಲೂ ನನಗೆ ಅದು ಕೆಮ್ಮು ಜ್ವರ ನೆಗಡಿ ಅಂತ ಎಲ್ಲೂ ಹೇಳಬಾರ್ದು. ಸೂರತ್ ಕಲ್ಲಿಂದ ಜೂಟ್.
ಇಲ್ಲ ಅಲ್ಲಿ, ಇಲ್ಲ, ಅದು ಪಾಟೀಲೆ
ಲಾಕ್ ಓಪನ್ ಮಾಡು.
ಅಲ್ಲೋಡಲ್ಲಿ ಎಕ್ಸಸೈಸ್ ಕೊಡೋರು
ಜಿ ಮಿಸ್ಸೇ ಆಗ್ಬಾರ್ದಂತ ಎದೆಲಿಕ್ಕೊಂಡ್ ಬಂದಿದ್ದೀನಿ ಮಗ ನಾನು. ಓಯ್
ಎಲ್ಲಿಟ್ಟಿದ್ದೀರಾ?
ಏನ್ರಿ ಮೀಡಿಯಾ, ಹೆಂಗಿತ್ತು ಪಯಣ? ಕೇರಳ ಎಲ್ಲ ಹೋಗಿ ಬಂದಿದ್ದೀರಾ?
ನೋಡಿ ಇಲ್ಲಿಕ್ಕೊಂಡ್ ಬಂದಿದ್ದೀನಿ ಮಾಲ್ನ, ಎದೆಲಿಕ್ಕೊಂಡ್ ಬಂದಿದ್ದೀನಿ. ಬೇಡ ಗುರು, ಅವಸ್ಥೆ ಅವಸ್ಥೆ ಬೇಡ.
ಊಟ ಮಾಡು, ಊಟ ಮಾಡು, ಊಟ ಮಾಡು ನೀನು.
ಊಟ ನಡಿ, ಹಂಗೆ ಅಂತ ಮಾಡ್ಕೊಂಡು ಹೋಗ್ತೀನಿ. ಮಾಡೋಣ ನಿಧಾನಕ್ಕೆ, ನಂಗೇನೋ ಊಟ ಇಷ್ಟಲ್ಲ.
ಓಕೆ, ಕೇರಳ ಬಿಲ್ ಬೇರೆ ತಂದಿದ್ಯಾ?
ಹಾಂ
ಮಲಯಾಳಂಬಲ್ಲಿ ಬರ್ದಿಲ್ವಾ? ಫಸ್ಟ್ ತಗೊಂಡು ನೋಡ್ತಾನೆ.
ಏಯ್ ಮಗ, ಇನ್ನೂರ ಹದಿಮೂರು ರೂಪಾಯಿ ಅಲ್ಲಿ.
ಎಷ್ಟು ಏನು?
ಏನು
ಅದು ನಾವು ಫಸ್ಟ್ ಬ್ಯಾಂಗ್ಳೂರಿಂದ ತರಿಸಿದ್ದು.
ಇನ್ನೂರ ಹದಿಮೂರಲ್ಲ, triple one eight triple one zero.
ಏ ಇಲ್ಲ, ಜಾಸ್ತಿ ಇದೆ,
ಇಲ್ಲಿ ತೌಸಂಡ್ ತರ್ಟೀನ್ ರುಪೀಸು, ಹೆಚ್ಚು ಕಮ್ಮಿ ಒಂದು ಏಯ್ಟ್ ಹಂಡ್ರೆಡ್ ರುಪೀಸ್ ಜಾಸ್ತಿ
ಹಾಂ,
ಜಾಸ್ತಿ ಕೇರಳ ಜಾಸ್ತಿನಾ?
ಜಾಸ್ತಿ ಜಾಸ್ತಿ ಇದೆ ಪಾಟು.
ಕೇರಳದಲ್ಲಿ ಜಾಸ್ತಿ.
ಇನ್ನೂರು ರೂಪಾಯಿ
ಸೊ ಸೌಂಡ್ ಇಟ್ಕೊಂಡು ಈಗ bangalore ಅಂತೂ ಹೊರಟಾಯ್ತು. Will see for that.
Priya Priya ಹೂ
ಇದು ರೂಟ್ ಯಾರು ಯಾರು?
ಗುರುವೆ, ನೈಟ್ ಟೈಮಲ್ಲಿ ಒಂದು ಫಿಫ್ಟಿ ಕಿಲೋಮೀಟರ್ ಬಂದ್ವಿ. ಫಿಫ್ಟಿ ಕಿಲೋಮೀಟರ್ ಬಂದು ಕೂಲಿಂಗಿಗೆ ನಿಲ್ಸಿದ್ದೀವಿ. It's cooling time.
ಏನ್ ಮಳೆ ಫುಲ್ಲು
ಏನಂತೀಯ ಗುರು ವಿವೇಕ, ಏನಂತೀಯ ಈಗಿರೋ ಸಿಚುವೇಶನ್ ಬಗ್ಗೆ?
ಗಾಡಿಲಿ ಟೋಟಲ್ ಲಾಸ್ ವೆಯ್ಟ್ ಕಮ್ಮಿ ಆಗಿದೆ.
ವೆಯ್ಟ್ ವೆಯ್ಟ್ ಇದ್ದಿದ್ದಕ್ಕೆ ಹಿಂಗೆ ಆಗ್ತಿತ್ತಂತೀಯ?
ನಮ್ದು ಒಂದು ಡೈನೋಸರು ಒಂದು ಆನೆ ಮಿಸ್ ಆಗಿದೆ.
ಫಸ್ಟ್ ಏನೇನು
ಒಂದು ಡೈನೋಸರು ಒಂದು ಆನೆ
ಒಂದು ಡೈನೋಸರು ಒಂದು ಆನೆ ಮಿಸ್ ಆಗಿದೆ. ಓಕೆ, ಹಾಂ ಹಾಂ,
ಆನೆ ಮಿಸ್ ಆಗಿದೆ. ಎರಡು ಕ್ಲಿಪ್ ಕ್ಲಾಸಲ್ಲಿ ಹೋಗಿದೆ. ಅದಕ್ಕೆ ನಮ್ಮ ಗಾಡಿ ಫುಲ್ ಫ್ರೀ ಈಗ.
ನೀನೇ ಹೇಳ್ತೀಯ ಮನು.
ಫುಲ್ ಫ್ರೀ ಆಗ್ಬಿಟ್ಟೈತೆ ಗಾಡಿ.
ನಾವು ನಾಲ್ಕು ಜನ ಗಾಡಿ ವೇಟೇ ಇಲ್ಲ ಅದು.
ನೆಗೆಟಿವ್ ಎನರ್ಜಿ ಅನ್ನೋದೇ ಇಲ್ಲ ಗಾಡಿಲಿ ಈಗ.
ಇಲ್ಲ
ಈಗ ಸಿಚುವೇಶನ್ ಹೆಂಗಾಗಿದೆ ಅಂದ್ರೆ, ಆನೆ ಒಳಗಡೆ ಆನೆ ಮೇಲೆ ಸೊಳ್ಳೆ ಕುತ್ಕೊಂಡು ಹೋದಂಗೆ ಆಗ್ತಾ ಇದೆ. This is Marazzo.
ಎಲ್ಲ tata hexa tata hexa
ಯಾವ್ದು? ಅಯ್ಯೋ, this is Tata Hexa. Tata
Tata ಗೊತ್ತಲ್ಲ ಸರಿಯಾಗಿ ಟಾಟಾನ.
ತಾತ ಕೊಟ್ಟಲ್ಲಪ್ಪ ಗೂಟನ.
ಲೋ ಚಿಕ್ಕ ಮಗನೇ, ಬೈಬೇಡ, ಸುಮ್ಮನೆ ಇರಲೇ.
ಯಾಕೆ ಬೈಬಾರ್ದು?
ಬೈಬಾರ್ದು ಹಂಗೆಲ್ಲ, tata ಬೈಬಾರ್ದು ಇವಾಗ.
ಎಜುಕ್ ಬೈಬಾರ್ದು.
ನಾವು ಬೆಂಗಳೂರು ರೀಚ್ ಆದ್ಮೇಲೆ ಬೈಕೋ ನೀನು.
ಏ ಪಪ್ಪಿ ಕೊಡ್ತೀನಿ ನೋಡು.
ತಾಳ್ ಮಗ, ಹಂಗ ಕ್ಲೀನಾಗಿ ಕೊಡು, ಕ್ಲೀನಾಗಿ ಕೊಡು.
ಹಾಂ, bangalore ರೀಚ್ ಆಗ್ಬೇಕು ಫಸ್ಟು. ಕ್ಲೀನಾಗಿ ಕೊಡು, ಕ್ಲೀನಾಗಿ ಕೊಡು, ಇನ್ನೊಂದ್ಸಲ ಕೊಡು.
ನಾನು ನನ್ನ ತುಟ್ಟು ತೊಳ್ಕೊಳ್ಳೋದಲ್ಲ, ಇದು ತುಳಿಬೇಕು ಫಸ್ಟು.
ಈ ನೀರು ಕುಡಿಯಕ್ಕಿಲ್ಲೋ.
ಈ ಫಸ್ಟ್ ಇದು ಇಂಪಾರ್ಟೆಂಟ್, ಅದು ಇಂಪಾರ್ಟೆಂಟ್ ಅಲ್ಲ.
ಈ ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆಯಿಂದ ಬಾ, ಲೈಟ್ ಇದೆ.
ಇದಕ್ಕೆ ಸಿನಿಮಾಗೆ
ಓಂ ಶಾಂತಿ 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 ಆಯ್ತು ಬಿಡು ನಿನ್ ಮುತ್ತಿಗೆ. ಟೈಟಲ್ ಏನು ಹೇಳು?
ಹೊರಗೆ ಕೊಟ್ಟಿದ್ದೀನಿ
ಒಂದು ಮುತ್ತಿನ ಕತೆ ವಿತ್ tata.
ಒಂದು ಮುತ್ತಿನ ಕಾರಿಗೆ ಈಗ.